ಇಪ್ಪತ್ತು ಎಕರೆ ಮಂಜೂರಾದ ಜಾಗದಲ್ಲಿ ಅವ್ರಿಗೆ ಇನ್ನೂ ಪೌಡಿ ಆಗಿಲ್ಲ, ಜಾಗ ನಿಗದಿ ಆಗಿಲ್ಲ. ಈ ನೂರೈವತ್ತೆಂಟು ಎಕರೆಯಲ್ಲಿ ಎಲ್ಲಿ ಎಲ್ಲ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಎಕರೆ ಜಾಗದಲ್ಲಿ ಬಿ ಬಿ ಎಂ ಪಿ ತ್ಯಾಜ್ಯ ಸುರಿತಾ ಇದ್ದಾರೆ. ಈ ಬಗ್ಗೆ ನಮ್ಮ ಕಕ್ಷಿದಾರರಾದ ರಫೀಕ್ ಅಹ್ಮದ್ರವ್ರದ್ದು ನೈನ್ಟೀನ್ ನೈಂಟಿ ಸಿಕ್ಸಿಂದ ಕ್ರಷರ್ ಲೈಸೆನ್ಸ್ ಲೈಸೆನ್ಸ್ ಇದ್ದು ಕ್ರಷರ್ ನಡೆಸ್ತಾ ಇದ್ದಾರೆ. ಆ ಬಗ್ಗೆ ಇಲ್ಲಿ ಫೋಟೋಗ್ರಾಫ್ಸ್ ಕೊಡ್ತಾ ಇದ್ದೀನಿ. ಇಬ್ಬರು ಅನಧಿಕೃತವಾಗಿ ನಮ್ಮ ಕಕ್ಷಿದಾರರದ್ದು ಏನು ಜಾಗ ಇದೆ ಆ ಜಾಗದಲ್ಲಿ ಅನಧಿಕೃತವಾಗಿ ಕಸ ಸುರಿತಾ ಇದ್ದಾರೆ. ಅವ್ರಿಗೆ ಯಾವುದೇ ಮಂಜೂರಾಗಿಲ್ಲ, ಅವ್ರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲದೆ ಹೋದ್ರೂ ಅನಧಿಕೃತವಾಗಿ ಬಿ ಬಿ ಎಂ ಪಿಯವರು ಕಸ ಸುರಿತಾ ಇದ್ದಾರೆ. ಇದರಿಂದ ಇವರು ಮೈನ್ಸ್ ನಡೆಸೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಈ ಜಾಗ ತುಂಬ ಹಳ್ಳಿಗೆ ಹೊಂದ್ಕೊಂಡಿದೆ, ಹೊಂದ್ಕೊಂಡಂಗೆ ಪಕ್ಕ ಪಕ್ಕ ಕೆರೆಗಳಿರೋದ್ರಿಂದ ಜಾನುವಾರುಗಳಿಗೆ ಸ ಮತ್ತು ಜನಗಳಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ನಮ್ಮ ಕಕ್ಷಿದಾರರು ಸಲ್ಲಿಸಿರೋ ಅರ್ಜಿ ಮೇಲೆ ಆಲ್ರೆಡಿ ಇದು ಅಪ್ರೂವ್ ಆರ್ಡರ್ ಆಗಿದೆ ಮೈನ್ಸ್ಗೆ. ಈ ರೀತಿ ಹಾಜರ ನಮಗೆ ಎಲ್ಲ ಆದೇಶಗಳಿದ್ರೂ ಅನಧಿಕೃತವಾಗಿ ಕಸ ಸುರಿತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ.
ಸರ್, ಎಷ್ಟು ದಿನ
ಸಂಬಂಧಪಟ್ಟ ನಾವು ಮಾನ್ಯ ಸಿವಿಲ್ ಕೋರ್ಟಲ್ಲಿ ಸ್ಟೇ ಆರ್ಡರ್ ಕೂಡ ತೊಗೊಂಡಿದ್ದೀವಿ. ಆ ಜಾಗ ಕಸ ಸುರಿಬಾರ್ದು ಅಂತ. ಇಷ್ಟಿದ್ದಾಗಿಯೂ ಮಾನ್ಯ ಆಯುಕ್ತರು ಇದನ್ನು ಗಮನ ಗಮನ ಹರಿಸಬೇಕು, ಅಲ್ಲಿ ಕಸ ಸುರಿಬಾರ್ದು. ಮತ್ತು ನಮ್ಮ ಗಣಿಗಾರಿಕೆ ನಿಂತೋಗಿದೆ. ನಾವು ಲೈಸೆನ್ಸ್ ತೊಗೊಂಡು ಮೂವತ್ತು ವರ್ಷದಿಂದ ತೊಗೊಂಡ್ರು ಕೂಡ ಗಣಿಗಾರಿಕೆ ಮಾಡೋಕ್ಕಾಗ್ತಿಲ್ಲ ಸರ್ಕಾರದಿಂದ ಅದು ಅಧಿಕೃತ. ಆಮೇಲೆ ಗಣಿಗಾರಿಕೆ ಗಣಿ ಇಲಾಖೆಯವರೇ ಕೂಡ ಬಿ ಬಿ ಎಂ ಪಿಗೆ ಹೇಳಿದ್ರು ಕೂಡ ಅವರು ಅದನ್ನು ಒಪ್ತಿಲ್ಲ. ಹಾಗಾಗಿ ತಾವು ಮಾನ್ಯ ಕಮಿಷನರ್ ಗಮನಕ್ಕೆ ತಂದು ತಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳೋದೇನೆಂದರೆ, ಅವರ ಗಮನಕ್ಕೆ ತಂದು ಅಲ್ಲಿ ಕಸ ಸುರಿಯೋದು ನಿಲ್ಲಿಸೋದ್ರಿಂದ ಅಲ್ಲಿ ಅಕ್ಕ ಸು ಅಕ್ಕಪಕ್ಕ ಏನು ಮಾಲಿನ್ಯ ಆಗ್ತಿದೆ ಅದನ್ನು ತಡೆಯೋದು, ಮತ್ತು ಆ ಜಾನುವಾರುಗಳಿಗೆ ತೊಂದರೆ ಆಗೋದು, ಆಮೇಲೆ ಸಣ್ಣ ಸಣ್ಣ ಅಲ್ಲಿ ಈ ಆ ಎಲ್ಲ ಪರಿಸರ ಮಾಲಿನ್ಯ ತಡೆಗಟ್ಟಬೇಕಂತೇಳಿ ಆ ಆ ಒತ್ತಡ ತರೋದಕ್ಕಂತ ನಾವು ಪತ್ರಿಕಾಗೋಷ್ಠಿ ನಡೆಸ್ತಿದ್ದೀವಿ. ಬರೋದು ಹೇಳಿ.
ಮಂಜೂರಾಗ್ತಾ ಇದೆ ಅಂತ ಮೈನ್ಸ್ ಅಂಡ್ ಜಿಯಾಲಜಿಯವರು ಪೊಲೀಸ್ನವ್ರಿಗೂ ಲೆಟ್ರ್ ಕೊಟ್ಟಿದ್ದಾರೆ, ಬಿ ಬಿ ಎಂ ಪಿಯವರು ಕಸ ಸುರಿಯೋದಂಗೆ ತಡೀರಿ ಅಂತ. ಈ ಈ ಲೆಟ್ರು ಬರೋದನ್ನು ಉಲ್ಲಂಘಿಸಿ ಕಸ ಸುರಿತಾ ಇದ್ದಾರೆ. ಇದರಿಂದ ನಮ್ಮ ಕಕ್ಷಿದಾರರು ಈ ಈ ಫ್ಯಾಕ್ಟ್ರಿ ಇನ್ನೂ ಇನ್ಸ್ಟಾಲ್ ಮಾಡೋಕ್ಕೋಸ್ಕರ ಮೂರು ಕೋಟಿ ಸಾಲ ತಗೊಂಡು ಇನ್ವೆಸ್ಟ್ ಮಾಡಿದ್ದಾರೆ. ಕೆಲಸ ಅವ್ರಿಗೆ ಮೂರು ಕೋಟಿ ಸಾಲ ತಗೊಂಡಿದ್ದಾರೆ. ಮತ್ತು ಮ ಈ ಮೈನ್ಸ್ ಅಂಡ್ ಜಿಯಾಲಜಿ ಇದರಿಂದ ಈ ಅರ್ಜಿ ಎಮ್ ಸ್ಯಾಂಡ್ ಅಪ್ಲೈ ಮಾಡೋದಕ್ಕೆ ಒಂದೊಂದು ಅರ್ಜಿಗೆ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಫೀಸ್ ಕಟ್ಟಿದ್ದಾರೆ. ಈಗ ಟೋಟ್ಲ್ ಇವರು ಹೆಚ್ಚು ಕಮ್ಮಿ ಒಂದು ಐದು ಕೋಟಿ ಇದಕ್ಕೋಸ್ಕರ ಸಾಲ ಮಾಡಿ ಇನ್ವೆಸ್ಟ್ ಮಾಡಿದ್ದಾರೆ. ಈ ಇವ್ರದ್ದು ಜೀವನ ಏನು
ಮಾಡ್ಕೊಳ್ಳೋಕೆ ಕಾಂಟ್ರಾಕ್ಟ್ಗಳು ಈ ರೀತಿ ಕೆಲಸನ ಮಾಡ್ತಾ ಇದ್ದಾರೆ. ನಮಗೆ ಸಾರ್ವಜನಿಕರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿ ಗೊತ್ತಿದ್ರು ಕಣ್ಣ ಮುಚ್ಚಾಲಾಟೆ ಆಡ್ತಾ ಇದ್ದಾರೆ.
ಇದಕ್ಕೂ ಸಂಬಂಧ ಇಲ್ಲ. ಇಲ್ಲೆಲ್ಲ ಬಂದು ಇಲ್ಲಿ ನಮ್ಮ ಜಾಗದಲ್ಲಿ ಅನಧಿಕೃತವಾಗಿ ಸುರಿತಾ ಇದ್ದಾರೆ. ನಮಗೆ ಸ್ಕೆಚ್ ಆಗಿರೋ ಬಗ್ಗೆ ಸ್ಕೆಚ್ ತೋರಿಸ್ತೀವಿ.
ಅವ್ರಿಗೆ ಯಾವುದೇ ರೀತಿಯಾದ ಪೋಡಿ ಇಲ್ಲ, ಎಂಥದ್ದು ಇಲ್ಲ. ಬರೀ ಒಂದು ಯಾವುದೋ ನಮಗೆ ಜಮೀನು ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಎಲ್ಲರಿಗೂ ತೊಂದರೆ ಕೊಟ್ಕೊಂಡು ಅಲ್ಲಿ ಅಡ್ಜಸ್ಟ್ ಮಾಡ್ತಾರೆ. ಹೋದವ್ರಿಗೇನೋ ಅಡ್ಜಸ್ಟ್ ಮಾಡಿಕೊಂಡು ಒಳ ಒಪ್ಪಂದಗಳು ಮಾಡಿಕೊಂಡು ಈ ಕೆಲಸಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ತಡಿಬೇಕು. ಈ ಮಾಫಿಯಾನ, ಈ ಕಸದ ಮಾಫಿಯಾ ಏನಿದೆಯೋ ಅವ್ರು ಕೊಡ್ತಕ್ಕಂಥ ದುಡ್ಡು, ನಾವು ಪ್ರತಿಯೊಬ್ಬರು ಮನೆ ಮನೆಗೂ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಟ್ಯಾಕ್ಸ್ ಕಟ್ತೀವಿ. ಟ್ಯಾಕ್ಸ್ ದುಡ್ಡು ತಗೊಂಡು ಇವ್ರಿಗೆ ನಿಗದಿತ ಜಾಗದಲ್ಲಿ ಕಸ ವಿಲೇವಾರಿ ಮಾಡ್ತಾ ಇಲ್ಲ, ಆ ವ್ಯವಸ್ಥಿತವಾಗೂ ಮಾಡ್ತಾ ಇಲ್ಲ. ಯಾವುದೋ ಹಳ್ಳ ಕೊಳ್ಳಗಳು ಸಿಕ್ಕಿದ್ರೆ ಅಲ್ಲಿ ಎತ್ಕೊಂಡೋಗಿ ಸುರಿದು ಅಲ್ಲಿ ಮಾಲಿನ್ಯ ಹಾಳು ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಜಿಗಣಿಯಲ್ಲಿ ಕೂಡ ಆಗಿತ್ತು, ತಮಗೆಲ್ಲ ಗೊತ್ತಿದೆ. ಅಲ್ಲಿ ರಾಸಾಯನಿಕ ಪ್ರಕ್ರಿಯೆಯಾಗಿ ಪರಿಸರ ಹಾಳಾಗುತ್ತೆ. ಕೆಲವು ವರ್ಷಗಳಾದ್ಮೇಲೆ ಒಳಗಡೆ ಏನು ರಾಸಾಯನಿಕ ಪ್ರಕ್ರಿಯೆ ಆಗ್ತದೋ ಗೊತ್ತಿಲ್ಲ, ವ್ಯವಸ್ಥಿತವಾಗಿ ಅವ್ರು ಮಾಡಿದಾರೋ ಇಲ್ಲ ಕಸ ವಿಲೇವಾರಿ ಗೊತ್ತಿಲ್ಲ. ಇದನ್ನು ಕಣ್ಣು ಮುಚ್ಚಿ ಕೂತಿದೆ ಬಿ ಬಿ ಎಂ ಪಿ ಇರ್ಬೋದು, ಸಂಬಂಧಪಟ್ಟ ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು. ಇವರು ಏನು ಮಾಡ್ತಾರೆ, ಕೆಲವು ದೊಡ್ಡವರ ಇದನ್ನು ಇಟ್ಕೊಂಡು ಸಪೋರ್ಟ್ ಇಟ್ಕೊಂಡು ಈ ಕೆಲಸಗಳು ಮಾಡ್ತಾವ್ರೆ ಅಂತ ನಮ್ಗೆ ಅನುಮಾನ ಇದೆ. ದಯವಿಟ್ಟು ಯಾಕೆ ಎಲ್ಲ ಕಣ್ಮುಚ್ಚಿ ಕೂತಿದ್ದಾರೆ? ರಫೀಕ್ ಅವರು ಒಬ್ಬರೇ ಯಾಕೆ ಬರಬೇಕು? ಅವ್ರ ಬದುಕಿನ ಮೇಲೆ ಬರೆ ಬಿದ್ದಿದೆ. ಈಗ ಸುಮಾರು ಕಾರ್ಮಿಕರಲ್ಲಿ ಕೆಲಸ ಮಾಡ್ತಿದ್ರು. ಆ ಸ ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿ ಆ ಫ್ಯಾಕ್ಟ್ರಿ ಇವತ್ತು ಮುಚ್ಚೋಗಿದೆ, ಕೆಲವು ಬಿಡದು ಹಾಳಾಗಿ ಹೋಗ್ತಾ ಇದೆ. ಇಂಥ ಪರಿಸ್ಥಿತಿನ ತಂದು ಒಡ್ಡಿದ್ದಾರೆ ಇಲ್ಲಿ. ರಾಜ್ಯ ಸರ್ಕಾರನೇ ಕರ್ನಾಟಕಕ್ಕೆ ವಿಶೇಷವಾಗಿ ಎಮ್ ಸ್ಯಾಂಡ್ ಮಾಡೋದಕ್ಕೆ ಏನು ಮಣ್ಣಿಂದ ಸ್ಯಾಂಡ್ ತೆಗಿತಾ ಇದ್ರು ಅದನ್ನೆಲ್ಲ ಅವಾಯ್ಡ್ ಮಾಡಿ ಎಮ್ ಸ್ಯಾಂಡಿಗೆ ಪರ್ಮಿಷನ್ ಕೊಡ್ತಾರೆ. ಎಮ್ ಸ್ಯಾಂಡ್ ಯಾರು ಲೈಸೆನ್ಸ್ ಇದೆಯೋ ಅವರು ನೀವು ಎಮ್ ಸ್ಯಾಂಡ್ಗೆ ಅಪ್ಲಿಕೇಶನ್ ಹಾಕಿ ಕ್ವಾರಿ ತಗೊಳ್ಳಿ ಅಂತ. ಆ ಪ್ರಕಾರವಾಗಿ ಅವರು ಕ್ವಾರಿ ತಗೊಂಡಿದ್ದಾರೆ, ದುಡ್ಡು ಕಟ್ಟಿದ್ದಾರೆ ಸರ್ಕಾರಕ್ಕೆ. ಎಲ್ಲ ಗೊತ್ತಿದೆ ಅಧಿಕಾರಿಗಳಿಗೆಲ್ಲ ಗೊತ್ತಿದೆ ಇವರು ಕರೆಕ್ಟ್ ಇದ್ದಾರೆ ಅಂತ. ಆದರೆ ಇವ್ರ ಮೇಲೆ ಒತ್ತಡ ಹಾಕಿ ಸುತ್ತು ಕಸ ಸುರಿದು ಅದನ್ನು ಮುಚ್ಚೋ ಲೆವೆಲ್ಗೆ ತಗೊಂಡ್ಬರ್ತಾ ಇದ್ದಾರೆ. ನೀವು ಆ ಸ್ಪಾಟಿಗೆ ಬಂದರೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಆ ಪ್ರದೇಶ ಅಂತ. ಇವತ್ತೇನು ಡೆಲ್ಲಿಯಲ್ಲಿ ಮಾಲಿನ್ಯ ಆಗ್ತಾ ಇದೆಯೋ ಅದ್ರ ಎರಡರಷ್ಟಾಗುತ್ತೆ. ಆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಲೇಔಟ್ಗಳಿರ್ಬೋದು, ರೆಸಿಡೆನ್ಸ್ ಇರ್ಬೋದು, ಏರೋಸ್ಪೇಸ್ ಪಾರ್ಕ್ ಕೆಲವೇ ಕಿಲೋಮೀಟರ್ಗಳಲ್ಲಿ ಇದೆ, ಐದಾರು ಕಿಲೋಮೀಟರ್ ಇದೆ, ಅದಾದಮೇಲೆ ಏರ್ಪೋರ್ಟ್ ಬರುತ್ತೆ. ಅಂತ ಮಧ್ಯದ ಜಾಗದಲ್ಲಿ, ಹೃದಯ ಭಾಗದಲ್ಲಿ ನೀವು ಈ ರೀತಿ ಮಾಲಿನ್ಯ ಮಾಡ್ತಾ ಹೋಗ್ತಾ ಇದ್ರೆ ಮುಂದಿನ ಪರಿಸ್ಥಿತಿ ಏನಾಗ್ಬೋದು ಅಂತ ಹೆಂಗೆ ಕಣ್ಣ ಮುಚ್ಚಲ್ಲೇ ಅದು ಒಳಗಡೆ ಹೋದ್ರೆ ಗೊತ್ತಾಗಲ್ಲ ಲಾರಿಗಳು ಎಲ್ಲಿ ಹೋಗ್ತವೆ ಎಲ್ಲಿ ಬರ್ತವೆ ಅಂತ. ಅಂಥ ಪರಿಸ್ಥಿತಿ ಅಲ್ಲಿ ಉದ್ಭವಿಸಿದೆ.